ತೊಕ್ಕೋಟಿನಲ್ಲಿ ಕೇಂದ್ರ ಕಚೇರಿಯನ್ನು ಹೊಂದಿ ಕಾರ್ಯಾಚರಿಸಲಿರುವ ಸಹ್ಯಾದ್ರಿ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ತೊಕ್ಕೋಟು ಭಟ್ನಗರದ ಶಕ್ತಿ ಕಾಂಪ್ಲೆಕ್ಸ್ ಮೊದಲ ಮಹಡಿಯಲ್ಲಿ ಸೋಮವಾರ ಉದ್ಘಾಟನೆಗೊಂಡಿತು. ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಅಧ್ಯಕ್ಷರಾದ ಸಹಕಾರ ರತ್ನ ಡಾಕ್ಟರ್ MN Rajendra Kumar ಅವರು ಸೊಸೈಟಿಗೆ ಚಾಲನೆ ನೀಡಿದರು. ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರು ಗಣಕಯಂತ್ರಕ್ಕೆ ಚಾಲನೆ ನೀಡಿದರು. ಕಟೀಲು ದೇವಸ್ಥಾನದ ಆನುವಂಶಿಕ ಮುಕ್ತೇಸರರು ಮತ್ತು ಪ್ರಧಾನ ಅರ್ಚಕರಾಗಿರುವ ವೇದಮೂರ್ತಿ ಬ್ರಹ್ಮಶ್ರೀ ಪದ್ಮನಾಭ ಅಸ್ರಣ್ಣ ದೀಪ ಬೆಳಗಿಸಿ ಚಾಲನೆ ನೀಡಿದರು. ಈ ಸಂದರ್ಭ ಮಾತನಾಡಿದ ಸಹಕಾರಿ ರತ್ನ ಡಾಕ್ಟರ್ ರಾಜೇಂದ್ರ ಕುಮಾರ್, ಬಹುತೇಕ ರಾಷ್ಟ್ರೀಕೃತ ಬ್ಯಾಂಕುಗಳು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಆರಂಭ ಕಂಡರೂ ಈಗ ವಿಲೀನಗೊಳ್ಳುತ್ತಾ ಸಂಕುಚಿತಗೊಳ್ಳುತ್ತಿದೆ. ಆದರೆ ಸಹಕಾರಿ ಕ್ಷೇತ್ರ ವಿಸ್ತಾರಗೊಳ್ಳುತ್ತಿದೆ ಎಂದರು.
ಕೆನರಾ ಬ್ಯಾಂಕ್ ಇರ್ಬೋದು, ಮತ್ತೊಂದು HDFC ಇರ್ಬೋದು, ಯಾವುದೇ ಬ್ಯಾಂಕುಗಳು ಹುಟ್ಟುವ ಮೊದಲೇ ಇದು ಹುಟ್ಟಿದೆ. 120 ವರ್ಷಗಳ ಹಿಂದೆ ನಮ್ಮನ್ನು ಆಳಿದಂಥ ಬ್ರಿಟಿಷರು ಮನಗೊಂಡಿದ್ದಾರೆ, ದೇಶದ ಅಭಿವೃದ್ಧಿ ಆಗಬೇಕಾಗಿದ್ದರೆ, ಗ್ರಾಮೀಣ ಪ್ರದೇಶದ ಜನರ ಅಭಿವೃದ್ಧಿ ಆಗಬೇಕಾಗಿದ್ದರೆ, ಜನರಿಗೆ ಬ್ಯಾಂಕಿಂಗ್ ವ್ಯವಸ್ಥೆ ಗ್ರಾಮೀಣ ಪ್ರದೇಶಕ್ಕೆ ಮುಟ್ಟಬೇಕಾಗಿದ್ದರೆ ಅದು ಸಹಕಾರಿ ಕ್ಷೇತ್ರದಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನು ಅಂದು ಆಳಿದಂಥ ಬ್ರಿಟಿಷರು ಕಂಡುಕೊಂಡಿದ್ದಾರೆ. ನಮ್ಮ ಜಿಲ್ಲೆ ಬ್ಯಾಂಕಿಂಗ್ ಕ್ಷೇತ್ರದ ತವರು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ. ಕೆನರಾ ಬ್ಯಾಂಕ್ ಹುಟ್ಟಿದ್ದಿಲ್ಲಿ, ಸಿಂಡಿಕೇಟ್ ಬ್ಯಾಂಕ್ ಹುಟ್ಟಿದ್ದಿಲ್ಲಿ, ವಿಜಯ ಬ್ಯಾಂಕ್ ಹುಟ್ಟಿದ್ದಿಲ್ಲಿ, ಮತ್ತು ಕರ್ನಾಟಕ ಬ್ಯಾಂಕ್ ಹುಟ್ಟಿದ್ದಿಲ್ಲಿ, ಇನ್ಯಾವುದೋ ಬ್ಯಾಂಕ್ ಹುಟ್ಟಿದ್ದಿಲ್ಲಿ. ಇವತ್ತು ಏನಾಗಿದೆ?
ಒಂದೊಂದೇ ಬ್ಯಾಂಕುಗಳು ಮರ್ಜಿ ಆಗ್ತಾ ಇದೆ, ಸಂಕುಚಿತಗೊಳ್ತಾ ಇದ್ದಾರೆ.
ಕುದ್ರೋಳಿ ಅಖಿಲ ಭಾರತ ಬಿಲ್ಲವರ ಯೂನಿಯನ್ ಅಧ್ಯಕ್ಷರಾದ ನವೀನ್ ಚಂದ್ರ ಡಿ ಸುವರ್ಣ ಮಾತನಾಡಿ, ಜಿಲ್ಲೆಯ ಜನರಲ್ಲಿ ಉಳಿತಾಯ ಮನೋಭಾವ ಇರುವುದರಿಂದ ಜಿಲ್ಲೆಯಲ್ಲಿ ಸಹಕಾರಿ ಸಂಘಗಳು ಯಶಸ್ವಿನ ಹಾದಿಯಲ್ಲಿದೆ ಎಂದರು.
ನೆತ್ತ ಪ್ರವರ್ತಕರಾಯನ ಮುಖ್ಯ ಪ್ರವರ್ತಕರಾಯನಂಚಿನ ಕೆ.ಟಿ. ಸುವರ್ಣೇರು ನಂಗೆ ಎಂಕ ಅರ್ನ ಬಾರಿ ಆ ಕೈತಲಡ ಪರಿಚಯ. ಅಖಿಲ ಭಾರತ ಬಿಲ್ಲವರ ಯೂನಿಯನ್ದ ಉಪಾಧ್ಯಕ್ಷರಾದ ಎನ್ನೊಟ್ಟಿಗೆ ಬಾರಿ ಕೆಲಸ ಮಂತಿನಾರು. ಅರೆಗೆ ಒಂಜಿ ಪ್ರಾಮಾಣಿಕ ವ್ಯಕ್ತಿ, ನಿಸ್ವಾರ್ಥವಾದ ಕೆಲಸ ಮನ್ಪುನ ಒಂಜಿ ಮನೋಭಾವ, ದಾಲ ಒಂಜಿ ಜವಾಬ್ದಾರಿ ಕೊರ್ನಾಂಡ ಆ ಜವಾಬ್ದಾರಿ ದಾಲ ಒಂಜಿ ತೊಂದರೆ ಒಪ್ಪಂದೆ ಅವೇ ನಿಭಾಯಿಸನಂಚಿನ ಒಂಜಿ ವ್ಯಕ್ತಿತ್ವಪುನ ಶ್ರೀಯುತ ಕೆ.ಟಿ. ಸುವರ್ಣರ್ನ ಒಂಜಿ ಅದೇ ಅರ್ನೊಂಜಿ ಅಧಿಕಾರ ಅವಧಿಡ್ ಈ ಒಂಜಿ ಸೊಸೈಟಿ ಉತ್ತರೋತ್ತರ ಅಭಿವೃದ್ಧಿ ನಂಗೆ ಸಾಧಿಸನ ಸಂಶಯನೇ ಇಜ್ಜಿ.
ಸಂಸದ ನಳಿನ್ ಕುಮಾರ್ ಕಟೀಲ್ ಮಾತನಾಡಿ, ಮುಟ್ಟಿದ್ದೆಲ್ಲ ಚಿನ್ನ ಅನ್ನುವ ವ್ಯಕ್ತಿ ರಾಜೇಂದ್ರ ಕುಮಾರ್ರ ಮೂಲಕ ಉದ್ಘಾಟನೆಗೊಂಡಿರುವ ಈ ಸಂಸ್ಥೆ ಪ್ರಗತಿ ಕಾಣಲಿದೆ ಎಂದರು.
ಇವತ್ತು ಬಹಳ ಸಂತೋಷಪೂರ್ವಕವಾಗಿ ನೂತನವಾಗಿರ್ತಕ್ಕಂತಹ ಸಹಕಾರಿ ಸಂಸ್ಥೆ ಸಹ್ಯಾದ್ರಿ ಕೋಆಪರೇಟಿವನ್ನು ನಮ್ಮ ಕಟೀಲ್ನ ದೇವರ ಅರ್ಚಕರಾಗಿರ್ತಕ್ಕಂತಹ ನಿರಂತರವಾಗಿ ನಮಗೆಲ್ರಿಗೂ ಆಶೀರ್ವಾದ ಮಾಡಿರ್ತಕ್ಕಂತಹ ಅನಂತ ಆಸ್ರಣ್ಣವರು, ವಿಶೇಷವಾಗಿ ಮುಟ್ಟಿದ್ದೆಲ್ಲ ಚಿನ್ನ ಆಗತಕ್ಕಂಥ ರಾಜೇಂದ್ರ ಕುಮಾರ್ ಅವರು ದಿವ್ಯಾಸ್ತೆಯಿಂದ ಅದರ ಉದ್ಘಾಟನೆ ಮಾಡಿದ್ದಾರೆ. ಹಾಗಾಗಿ ನಮಗೆ ವಿಶ್ವಾಸ ಇದೆ, ಈ ಸಂಸ್ಥೆ ಒಂದು ಜಿಲ್ಲೆಯಲ್ಲಿ ಮಾದರಿಯಾಗಿರ್ತಕ್ಕಂಥ ಸಂಸ್ಥೆಯಾಗಿ ಬೆಳೀತದೆ ಅನ್ನತಕ್ಕಂಥ ವಿಶ್ವಾಸ. ಒಂದು ಸಂಸ್ಥೆಯ ಹುಟ್ಟಿನಲ್ಲಿ ಅದರ ಗುಣಗಳು ಗೊತ್ತಾಗುತ್ತೆ. ಹೇಗೆ ಆ ಗುಣಗಳು ಗೊತ್ತಾಗುತ್ತೆ ಹೇಳಿದ್ರೆ, ಒಂದು ಸಹಕಾರಿ ಸಂಘ, ಸೌಹಾರ್ದ ಸಂಘ ನಿರ್ಮಾಣ ಆಗಬೇಕಿದ್ರೆ ಅಲ್ಲಿರ್ತಕ್ಕಂಥ ಸೇರಿರ್ತಕ್ಕಂಥ ಜನರ ಭಾವನೆಗಳು ಅರ್ಥ ಆಗುತ್ತೆ. ಇಲ್ಲಿ ನೋಡಿದಾಗ ಡೆಪಾಸಿಟ್ ಇಡುವವರು ಜಾಸ್ತಿ ಇದ್ದಾರೆ. ಡೆಪಾಸಿಟ್ ಇಡುವವರನ್ನೆಲ್ಲ ಹುಡುಕಿ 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 ಕೆ.ಟಿ. ಸುವರ್ಣರು ಕರೆದಿದ್ದಾರೆ. ಕೆಲವರು ನನ್ನಂಥ ಸಾಲ ತಗೊಳ್ಳೋರನ್ನು ಕರೆದಿದ್ದಾರೆ. ಹಾಗಾಗಿ ಎರಡು ಇರಬೇಕು, ಎರಡು ಕಣ್ಣುಗಳು. ಯಾವಾಗ ಒಂದು ಸಂಸ್ಥೆ ಬೆಳೀತದೆ ಹೇಳಿದರೆ, ಠೇವಣಿದಾರ ಮತ್ತು ಸಾಲಗಾರ ಇಬ್ಬರು ಎರಡು ಕಣ್ಣುಗಳು ಅಂತ ಯಾರು ಯೋಚನೆ ಮಾಡ್ತಾರ, ಆ ಎರಡೂ ಕಣ್ಣಲ್ಲಿ ಕಣ್ಣೀರು ಬಾರದಾಗಿ ನೋಡ್ಕೋಬೇಕು. ನನಗೆ ವಿಶ್ವಾಸ ಇದೆ, ಕೆ.ಟಿ. ಸುವರ್ಣವರು ಬಹಳ ಉದ್ಯಮಿ, ಬಹಳ ಯಶಸ್ವಿಯಾಗಿರ್ತಕ್ಕಂಥ ಉದ್ಯಮಿ, ಸಮಾಜದ ಎಲ್ಲ ಚಿಂತನೆಗಳಿರ್ತಕ್ಕಂಥವ್ರು. ಅವ್ರ ಟೀಮ್ ನಮ್ಮ ಶೇಖರಣ್ಣ ಸೇರಿ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಟೀಮ್. ಹಾಗಾಗಿ ಈ ಟೀಮ್ ಮಾಡಿರ್ತಕ್ಕಂಥ ಈ ಸಹಕಾರಿ ಸಂಸ್ಥೆ ನಮ್ಮ ಜಿಲ್ಲೆಯಲ್ಲಿ ಒಂದು ಮಾದರಿ ಆಗಿರ್ತಕ್ಕಂಥ ಸಂಸ್ಥೆ ಆಗುತ್ತೆ ಅನ್ನತಕ್ಕಂಥ ವಿಶ್ವಾಸ ಇದೆ.
ಕಟೀಲಿನ ವೇದಮೂರ್ತಿ ಬ್ರಹ್ಮಶ್ರೀ ಪದ್ಮನಾಭಾಸ್ರಣ್ಣ ಆಶೀರ್ವಚನವಿತ್ತರು.
ದಾಬಂಡ ಸಹ್ಯಾದ್ರಿ ಪಣ್ಣಂತ ಅಂಡ ಸಹ್ಯಾದ್ರಿರ್ ವರಗಂಧ ಮಾದನಗಿರಿ ಮೈನಾಕ ಗೋಮಂತಗೋ ಒಂದು ಪಂದ್ ಸಹ್ಯಾದ್ರಿನ ಕೊಂಡಾಡಿದೆ. ಒಂಜಿ ಪರ್ವತ ರಾಶಿಡ್ ನಮ್ಮ ದಕ್ಷಿಣ ಭಾಗಡು ಉಪ್ಪುನಂಚಿನ ಒಂಜಿ ಪರ್ವತ ಶ್ರೇಣಿ ಸಹ್ಯಾದ್ರಿ. ಒಂಜಿ ಸಂಸ್ಥೆ ವಾ ರೀತಿ ಬೆಳೆಯೋಡು ಬಣ್ಣಂದ ಅಂಡ ಆ ಪರ್ವತದಕ್ಕ ಅವು ಆ ಕೀರ್ತಿನ ಪಡೆಯೋಣ ಅಂಜಿನೋ ಆ ಶ್ರೇಯಸ್ಸು ನಾವು ಹೊಂದೋಡು.
ಸಹಕಾರ ಸಂಘಗಳ ಉಪನಿಬಂಧಕರಾದ ಎಚ್.ಎನ್. ರಮೇಶ್, ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಸತೀಶ್ ಕುಂಪಲ, ಉಳ್ಳಾಲ ಶ್ರೀ ಚೀರುಂಬ ಭಗವತಿ ಕ್ಷೇತ್ರದ ಆಡಳಿತ ಮುಖ್ಯಸ್ಥರಾದ ಸುರೇಶ್ ಭಟ್ನಗರ, ಮಾಂಡ್ ಸೋಭಾಣ್ ಅಧ್ಯಕ್ಷರಾದ ಲೂಯಿಸ್ ಜೆ ಪಿಂಟೋ ಮುಖ್ಯ ಅತಿಥಿಗಳಾಗಿದ್ದರು. ಸಹ್ಯಾದ್ರಿ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾದ ಕೆ.ಟಿ. ಸುವರ್ಣ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ರಾಜೇಂದ್ರ ಕುಮಾರ್ ಅವರೇ ನಮ್ಮ ಸಹಕಾರಿ ಸಂಘಕ್ಕೆ ಪ್ರೇರಣೆ. ಲೀಲಾರಾಮ್ ಸತೀಶ್ ಪೂಜಾರಿ ಸಂಪೂರ್ಣ ನಿರ್ದೇಶನದಡಿ ರಚನೆಗೊಂಡಿರುವ ಸಂಘ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯರನ್ನು ಮತ್ತು ಪಾಲು ಬಂಡವಾಳವನ್ನು ಹೊಂದಲು ತಂಡದ ಶ್ರಮವನ್ನು ತೋರಿಸುತ್ತದೆ ಎಂದರು.
ಎಂಕ್ಲೆ ಸಹಕಾರ ಸೊಸೈಟಿ ಮಲ್ಪೋಡು ಪನ್ಪುನೆಕ್ ಎಂಕ್ಲೆಗ್ ಪ್ರೇರಣೆ ಬಹುಶಃ ಎಂಕ್ಲೆಗ್ ರಾಜೇಂದ್ರ ಕುಮಾರ್ ಸರ್ ಪಣದ ಪನೊಲಿ. ದಯಪಂಡ ಇನಿ ಜಿಲ್ಲೆಡು, ರಾಜ್ಯಡು, ದೇಶಡು ಇಂಚಿನ ಸಹಕಾರ ಸೊಸೈಟಿಲಾದ ಆರ್ನ ಆ ಒಂಜಿ ಪ್ರಭಾವಡು ಬೇತೆ ಬೇತೆ ರೀತಿಡಿನೇ ಆ ಜನಕುಲೆಗೆ ಸಹಕಾರ ಆಪುನೆ ತೂದು ಎಂಕ್ಲೆಗ್ಲ ಪ್ರೇರಣೆ ಎಂದು ಪನೊಲಿ.
ಉಪಾಧ್ಯಕ್ಷರಾದ ಎ.ಜಿ. ಶೇಖರ್, ನಿರ್ದೇಶಕರಾದ ಸತೀಶ್ ಕರ್ಕೆರ, ಬಾಬು ಕಿನ್ಯಾ, ಬಿಡಿ ಗೋಪಾಲ್, ದಿನೇಶ್ ಅತ್ತಾವರ, ಆನಂದ ಕೆಸೈಗೋಳಿ, ಶಿವಪ್ರಸಾದ್, ಮಾಧವ ಪೂಜಾರಿ, ಯತೀಶ್ ಹೊಸಗದ್ದೆ, ದಿವ್ಯಾ ನವೀನ್ ಸುವರ್ಣ, ನಿಶಾ ವಿನೋದ್ ಕುಮಾರ್ ಉಪಸ್ಥಿತರಿದ್ದರು. ಜೀವನ್ ಕುಮಾರ್ ತೊಕ್ಕೊಟ್ಟು ಸ್ವಾಗತಿಸಿದರು. ವಿದ್ಯಾಧರ ಶೆಟ್ಟಿ ಮತ್ತು ದಿನೇಶ್ ರಾಯ್ ನಿರೂಪಿಸಿದರು. ನಿರ್ದೇಶಕ ಆನಂದ ಕೆ ಅಸೈಗೋಳಿ ಧನ್ಯವಾದವಿತ್ತರು.